ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಯರ ಬಗ್ಗೆ ಭಕ್ತಿ ಅನ್ನೋದನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಕಾರಣ ಆದಂತಹ ಪ್ರವಚನಕಾರರು ಯಾರು ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ಏಕಾದಶಿ ಬಗ್ಗೆ ತುಂಬ ಗೊಂದಲ ಇದೆ, ಅದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನನಗೆ ರಾಯರಲ್ಲಿ ಹೆಚ್ಚು ಭಕ್ತಿ ಬರೋದಕ್ಕೆ ನಿಜವಾಗ್ಲೂ ಇವಾಗ ನಾನು ಹೇಳೋ ಅಂತಹ ಪ್ರವಚನಕಾರರಿಂದ ಹೆಚ್ಚು ಭಕ್ತಿ ಅನ್ನೋದು ನನ್ನಲ್ಲಿ ಉಂಟಾಯಿತು. ನಿಜವಾಗ್ಲೂ ಇದು ನನ್ನ ಫೋನಲ್ಲಿ ಬರೋದಕ್ಕೂ ಕಾರಣ ರಾಯರ ಇಚ್ಛೆ. ಯಾಕಂದರೆ ಎಷ್ಟೋ ವರ್ಷದಿಂದ ನಾನು ಫೋನ್ ಯೂಸ್ ಮಾಡ್ತಿದ್ದೀನಿ, ಫೋನಲ್ಲಿ ಯೂಟ್ಯೂಬ್ ಕೂಡ ಇದೆ. ಅದರಲ್ಲಿ ನನಗೆ ಯಾವುದು ರಾಯರಿಗೆ ಸಂಬಂಧಪಟ್ಟಿದ್ದಾಗಲಿ ಅಥವಾ ನನಗೆ ಒಂದು ಭಕ್ತಿಗೆ ಸಂಬಂಧಪಟ್ಟಿದ್ದಾಗಲಿ ಬರ್ತಿರಲಿಲ್ಲ. ನಾನು ಏನು ನೋಡ್ತಿದ್ದೆ ಅದನ್ನು ಅಷ್ಟೇ ಬರ್ತಿತ್ತು, ಅದನ್ನು ಮೀರಿ ಯಾವುದೂ ಕೂಡ ನನಗೆ ಬರ್ತಿರಲಿಲ್ಲ. ಯಾವಾಗ ನಾನು ರಾಯರನ್ನ ಮನೇಲಿಟ್ಟು ಪೂಜಿಸೋದಕ್ಕೆ ಶುರುವಾದೆ, ಆವಾಗ ನಿಜವಾಗ್ಲೂ ನಾನು ಎಷ್ಟು ರಾಯರ ಬಗ್ಗೆ ತಿಳ್ಕೊಬೇಕಿತ್ತು ಅಷ್ಟೂ ಕೂಡ ರಾಯರು ನನಗೆ ಈ ಪ್ರವಚನಕಾರರ ಮೂಲಕ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗಲಾರ್ದು. ನನಗೆ ಒಂದಷ್ಟು ಒಂದಿಬ್ಬರು ಇದ್ದಾರೆ, ಅದರಲ್ಲಂತೂ ಒಬ್ಬರು ಹೇಳ್ತಾ ಇದ್ದರೆ ಯಾವ ಕೆಲಸನೂ ಮಾಡಬಾರ್ದು, ಅವ್ರು ಹೇಳೋದನ್ನು ಮಾತ್ರ ಕೇಳಿಸ್ಕೋಬೇಕು ಅಂತ ಅನಿಸುತ್ತೆ. ನಿಜವಾಗ್ಲೂ ಯಾರಲ್ಲಿ ಭಕ್ತಿ ಅನ್ನೋದಿಲ್ವೋ ಅವ್ರ ಮಾತುಗಳನ್ನ ಕೇಳಿದ್ರೆ ಭಕ್ತಿ ಅನ್ನೋದು ನಿಮ್ಮಲ್ಲಿ ಹುಟ್ಕೊಳ್ಳುತ್ತೆ. ಮತ್ತು ಎಷ್ಟೋ ನಮ್ಮ ಗೊಂದಲಗಳಿಗೆ ನಾವು ಒಂದೊಂದು ಸಲ ನೈವೇದ್ಯ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಯಾವ ಹೂವು ಹಾಕಬೇಕು, ತುಂಬ ಇವು ಎಷ್ಟೋ ವಿಚಾರಗಳನ್ನ ಈ ಪ್ರವಚಕರು ನಾವು ಉಪವಾಸ ಯಾಕೆ ಮಾಡಬೇಕು, ತುಂಬ ಎಲ್ಲ ವಿಷಯಗಳನ್ನು ಇವರು ತುಂಬ ಚೆನ್ನಾಗಿ ನಮ್ಗೆ ಅರ್ಥ ಆಗೋ ರೀತಿ ಪ್ರವಚನದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಇದನ್ನು ಕೇಳಿ ಫ್ರೀ ಇದ್ದಾಗೆಲ್ಲ. ಒಂದು ಚಾನಲಲ್ಲಿ ಸಿಕ್ಸ್ ಮಂತ್ ಆಯಿತು, ಅದಾದಮೇಲೆ ಯಾವುದೂ ಹೊಸದಾಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ಬಟ್ ನಾನು ಅದು ಅಲ್ಲಿ ಒಬ್ಬರಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರ ಮಾತು ಎಷ್ಟು ಇಷ್ಟ ನನಗೆ ಅಂದರೆ ಆ ಪ್ರವಚನದ ಜೊತೆ ಒಂದೊಂದು ಜೋಕ್ಸ್ ಕೂಡ ಅವರು ಮಾಡ್ತಾರೆ. ನನಗೆ ಅವ್ರ ಪ್ರವಚನ ಕೇಳೋದು ಅಂದರೆ ನಾನು ಎಷ್ಟೊತ್ತು ಬೇಕಾದರೂ ಸರಿ ಹಾಕ್ಕೊಂಡು ಕುತ್ಕೊಂಡು ಕೇಳಿಸ್ಕೊಳ್ತೀನಿ. ಮತ್ತು ಇನ್ನೊಂದು ಚಾನಲ್ ಇದೆಯಲ್ಲ, ಅದರಲ್ಲೂ ಕೂಡ ನಾನು ನಿನ್ನೆ ಕೂಡ ನಾನು ಲೈವಲ್ಲಿ ಕೃಷ್ಣಂದು ಉತ್ಸವ ಎಲ್ಲ ನಾನು ನೋಡಿದೆ ಜನ್ಮಾಷ್ಟಮಿದು. ಅದರಲ್ಲಿ ಸೂಲಿಬೆಲೆ ಚಕ್ರವರ್ತಿಯವರು ಕೂಡ ಸುಮಾರು ಕೃಷ್ಣನ ಬಗ್ಗೆ ಮಾತಾಡ್ತಿದ್ರು, ಅದನ್ನು ಕೂಡ ನಾನು ನೋಡಿದೆ. ಹಾಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಮಂತ್ರಾಲಯ ವಾಣಿ ಅಂತ ಒಂದು ಚಾನಲ್ ಇದೆ. ನನಗೂ ಕೂಡ ಆ ಚಾನಲ್ಲು ನಾನು ರಾಯರನ್ನ ಪೂಜಿಸೋದಕ್ಕೆ ಶುರು ಆದ ಮೇಲೆ ನನಗೆ ಕನೆಕ್ಟ್ ಆದಂಥ ಚಾನಲ್ಲು. ಅದರಲ್ಲೂ ಕೂಡ ನಾನು ಬೆಳಗ್ಗೆ ರಾಯರ ಅಭಿಷೇಕ ನಡೆಯುತ್ತೆ ಮಂತ್ರಾಲಯದಲ್ಲಿ, ಅದನ್ನು ಲೈವ್ ಆಗಿ ತೋರಿಸ್ತಾರೆ, ಕಣ್ ತುಂಬ ನೋಡ್ಕೋಬೋದು. ಹಾಗೆ ಸಂಜೆ ಟೈಮು ರಾಯರ ಉತ್ಸವ ನಡೆಯುತ್ತಲ್ಲ, ಅದನ್ನು ಕೂಡ ಲೈವ್ ಆಗಿ ತೋರಿಸ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕೂತ್ಕೊಂಡು ಮನೇಲಿ ನೋಡೋದಕ್ಕೆ. ನಾನು ಮಿಸ್ಸೇ ಮಾಡಲ್ಲ, ಒಂದೊಂದು ಸಲ ನೋಡೋಕ್ಕಾಗಲ್ಲ, ಬೇರೆ ದಿನಗಳೆಲ್ಲ ಆಲ್ಮೋಸ್ಟ್ ನೋಡೇ ನೋಡ್ತೀನಿ. ಅದಷ್ಟೇ ಅಲ್ಲದೆ ಮಂತ್ರಾಲಯದಲ್ಲಿ ನಡೆಯುವಂಥ ವಿಶೇಷ ಪೂಜೆಗಳನ್ನೆಲ್ಲ ಲೈವಲ್ಲಿ ತೋರಿಸ್ತಾರೆ. ಮೂಲರಾಮ ದೇವರ ಪೂಜೆ ಇರ್ಬೋದು, ತುಂಬ ಪೂಜೆಗಳು ಏನೇ ವಿಶೇಷವಾಗಿ ನಡೆಯುತ್ತೆ ಮಂತ್ರಾಲಯದಲ್ಲಿ, ಅದನ್ನೆಲ್ಲ ನಮಗೆ ಲೈವಲ್ಲಿ ತೋರಿಸ್ತಾರೆ. ಇದನ್ನೆಲ್ಲ ನೋಡೇ ನಾನು ಕೂಡ ರಾಯರಲ್ಲಿ ಹೆಚ್ಚು ಭಕ್ತಿ ಪ್ರೀತಿ ಅನ್ನೋದನ್ನು ನಾನು ಬೆಳೆಸ್ಕೊಂಡಿದ್ದು. ನಿಜ ಹೇಳಬೇಕಂದ್ರೆ ನಾನೇನಾದರೂ ಸ್ವಲ್ಪ ಮಟ್ಟಕ್ಕಾದರೂ ರಾಯರ ಬಗ್ಗೆ ಮಾತಾಡ್ತಿದ್ದೀನಿ, ರಾಯರಲ್ಲಿ ಭಕ್ತಿ ಅನ್ನೋದು ಹುಟ್ಟಿದೆ ಅಂದರೆ ನನಗೆ ಈ ಚಾನಲ್ಗಳೇ ಕಾರಣ. ಇವ್ರು ಯಾರು ಏನು ನನಗೇನೂ ಗೊತ್ತಿಲ್ಲ. ಏನಂದರೆ ನಾನು ಯಾವಾಗಲಾದರೂ ಫೋನ್ ಇಟ್ಕೊಂಡಾಗ ಬರೋದು ಹೊಸೊಸ್ತ್ರಲ್ಲಿ ನನಗೆ ಈ ಚಾನಲಲ್ಲಿ ಏನು ಸಿಗುತ್ತೆ ಅಂತ ಏನೂ ಗೊತ್ತಿರಲಿಲ್ಲ. ಆವಾಗ ಹಾಕಿ ಬಿಟ್ಟಾಗ ನನಗೆ ಹಾಕಿ ಒಂದೊಂದು ಸಲ ನಾನೇನು ಮಾಡಿಬಿಡ್ತಿದ್ದೆ, ಅದನ್ನು ಹಾಕೋಕ್ಕೆ ಹೋಗ್ತಿರಲಿಲ್ಲ. ಮತ್ತು ಪುನಃ ಅದು ನನ್ನ ಹತ್ರನೇ ಬರೋದು, ಅದೇ ಪೇಜ್ ಬರೋದು ನನಗೆ ಯೂಟ್ಯೂಬಲ್ಲಿ ನೋಡಿದಾಗ. ಸರಿ ಇದೇನೋ ಹಾಕಬೇಕೆಂತ ಅಂತ ಅನ್ನಿಸ್ತಿದೆಯಲ್ಲ ಅಂತ ಹೇಳಿ ಹಾಕಿದಾಗ ನಾನು ಅದನ್ನು ಕೇಳಿದಷ್ಟು ಮನಸ್ಸಿಗೆ ಮತ್ತೆ ಕೇಳಬೇಕು ಕೇಳಬೇಕು ಅನ್ನಿಸ್ತಿತ್ತು. ಹಾಗೆ ರಾಯರಲ್ಲಿ ಭಕ್ತಿ ಅನ್ನೋದು ಬರ್ತಿತ್ತು. ನಾನು ನಿಮ್ಗೆಲ್ರಿಗೂ ಹೇಳ್ತೀನಿ, ಇವ್ರ ಪ್ರವಚನಗಳನ್ನ ಕೇಳಿ ನಿಮ್ಮ ಕಣ್ಣಲ್ಲಿ ಒಂದು ಹನಿ ನೀರು ಬಂತು ಅಂದರೆ ನಿಮ್ಮಲ್ಲಿ ಭಕ್ತಿ ಹುಟ್ಟಿದೆ ಅಂತ ಅರ್ಥ. ನನಗೂ ಕೂಡ ತುಂಬ ಅಂದರೆ ತುಂಬ ಅನುಕೂಲ ಆಯಿತು. ನಾನು ರಾಯರನ್ನ ತುಂಬ ಇಷ್ಟು ಕನೆಕ್ಟ್ ಆಗೋದಕ್ಕೆ ಇವರೆಲ್ಲರೂ ಇವರೆಲ್ಲರೂ ಮಾಡಿರುವಂತಹ ಪ್ರವಚನಗಳನ್ನ ನಾನು ಕೇಳಿದಾಗ ತುಂಬ ಕನೆಕ್ಟ್ ಆದೆ ರಾಯರಿಗೆ. ಹೆಚ್ಚು ರಾಯರ ಬಗ್ಗೆ ಕೂಡ ಇದರಲ್ಲಿ ತಿಳಿಸಿದ್ದಾರೆ. ರಾಯರಂತ ಮಾತ್ರ ಅಲ್ಲ, ನಮಗೆ ಅಂದ್ಕೊಂಡಿರಲ್ಲ ಇಷ್ಟೊಂದು ದೇವರಿಗೆ ಸಂಬಂಧಪಟ್ಟ ವಿಚಾರಗಳನ್ನ ಇಲ್ಲಿ ತಿಳಿಸಿದಾರ ಅಂತ. ಅಷ್ಟು ವಿಷಯ ವಿಚಾರಗಳನ್ನ ಇಲ್ಲಿ ತುಂಬ ಅರ್ಥಗರ್ಭಿತವಾಗಿ ನಮಗೆ ಮನದಟ್ಟಾಗೋಂಥ ರೀತಿಲಿ ಅವರು ವರ್ಣಿಸಿದ್ದಾರೆ. ಕೃಷ್ಣನ ಬಗ್ಗೆ ಅಂತೂ ಕೇಳ್ತಿದ್ರೆ, ಬಾಲ್ಯದಲ್ಲಿ ಕೃಷ್ಣ ಹೇಗಿದ್ರು ಅದೆಲ್ಲ ಕೇಳ್ತಿದ್ರೆ ನಿಜವಾಗ್ಲೂ ನಮ್ಮಲ್ಲಿ ಭಕ್ತಿ ಅನ್ನೋದು ಹುಟ್ಟೇ ಹುಟ್ಟುತ್ತೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ, ನಮ್ಮ ಡೇಟಾನ ಖರ್ಚು ಮಾಡಿಕೊಂಡು, ನಮ್ಮ ಸಮಯನ ನಾವು ಖರ್ಚು ಮಾಡಿಕೊಂಡು ಏನೋ ಒಂದು ನೋಡ್ತಿದ್ದೀವಿ ಅಂದರೆ ಅದರಿಂದ ನೀವು ಏನು ತಿಳ್ಕೊಳ್ತಿದ್ದೀರಾ, ಅದರಿಂದ ನಿಮಗೆ ಏನು ಉಪಯೋಗ ಆಗ್ತಿದೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ನಿಜವಾಗ್ಲೂ ಈ ಪ್ರವಚನಕಾರರ ಮಾತಂತೂ ನಮ್ಮನ್ನು ಬದಲಾವಣೆ ಮಾಡೇ ಮಾಡುತ್ತೆ. ನಾನು ಬೇರೆ ವಿಡಿಯೋಗಳನ್ನ ನೋಡೋದು ತುಂಬ ಅಂದರೆ ತುಂಬ ಕಮ್ಮಿ, ನಾನು ನೋಡೋದಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ಒಂದು ಕಡೆ ಸಮಯ ಅನ್ನೋದು ಕಮ್ಮಿ ಇರುತ್ತೆ. ನನಗೇನಾದರೂ ಸಮಯ ಅನ್ನೋದು ಉಳಿದ್ರೆ ರಾಯರ ಮುಂದೆ ಕೂತು ನನ್ನ ಮಾತು, ನನ್ನ ಪೂಜೆ, ನನ್ನ ಪುನಸ್ಕಾರ, ನನ್ನ ಮನೆ ಕೆಲಸ ಎಲ್ಲ ಆಗಿ ಸಮಯ ಅನ್ನೋದು ಉಳಿದ್ರೆ ನಾನು ಇಂಥ ಪ್ರವಚನಕಾರರದ ಮಾತುಗಳನ್ನ ಕೇಳಿದ್ದೇ ಕೇಳಿದ್ರು ಸರಿ ನಾನು ಕೇಳ್ತಾ ಇರ್ತೀನಿ. ನಿಜವಾಗ್ಲೂ ಆ ಮಾತುಗಳು ಕಿವಿ ಮೇಲೆ ಬಿದ್ದಾಗ ನಮ್ಮಲ್ಲಿ ಬದಲಾವಣೆ ಅನ್ನೋದು ಆಗುತ್ತೆ. ಇಂಥ ಮಾತುಗಳನ್ನ ನೀವು ಕೇಳಬೇಕು, ನಿಮಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಅಕಸ್ಮಾತಾಗಿ ಈ ವಿಡಿಯೋ ನೋಡಿ ಯಾರಾದರೂ ಮುಂಚೆ ಈ ಪ್ರವಚನಕಾರರ ಮಾತನ್ನ ಕೇಳಿದ್ದೀವಿ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಇನ್ನು ನಿನ್ನೆ ನನಗೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ರಾಯರು ಯಾಕೆ ಉಪವಾಸ ಇರ್ತಾರೆ ನಿನ್ನೆ ಅಂತ. ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ರಾಯರಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಅವರು ಉಡುಪಿಗೆ ಹೋಗಿ ತುಂಬ ದಿನ ಅಲ್ಲಿದ್ದು ಕೃಷ್ಣನ ಸೇವೆ ಕೂಡ ಮಾಡಿದ್ದಾರೆ. ಹಾಗೆ ಕೃಷ್ಣನ ಪ್ರತಿಮೆ ಕೂಡ ಅವ್ರ ಕೈಯಾರೆ ಮಾಡಿದ್ದಾರೆ. ಅದನ್ನು ಇಂದಿಗೂ ಮಂತ್ರಾಲಯದಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ರಾಯರು ಫುಲ್ಲು ಈಗ ಏಕಾದಶಿಲಿ ನಿರ್ಜಲ ಉಪವಾಸ ಅಂತ ಹೇಗೆ ಹೇಳ್ತಾರೆ, ಆ ರೀತಿ ರಾಯರು ನಿನ್ನೆಯಿಂದ ಇವತ್ತಿನವರೆಗೂ ಉಪವಾಸದಲ್ಲಿದ್ದಾರೆ. ನಾವು ಮನೇಲಿರೋ ಕ್ಯಾಲೆಂಡರ್ನ ನೋಡಿ ಏಕಾದಶಿ ದಿನನ ಡಿಸೈಡ್ ಮಾಡಬಾರ್ದು. ಯಾಕಂದರೆ ಚಂದ್ರಮಾನ ಕ್ಯಾಲೆಂಡರು ಮತ್ತು ಸೌರಮಾನ ಕ್ಯಾಲೆಂಡರ್ ಅಂತ ಎರಡು ರೀತಿಯಾಗಿರುತ್ತೆ. ಮಂತ್ರಾಲಯ ಮಠಗಳಲ್ಲಿ ಸೌರಮಾನ ಕ್ಯಾಲೆಂಡರ್ನ ನೋಡ್ತಾರೆ. ನನಗೆ ಮನೆಯೇ ಮಂತ್ರಾಲಯ ಅಂತ ಭಾವಿಸಿರೋದ್ರಿಂದ ಹಾಗೆ ಮಂತ್ರಾಲಯದಲ್ಲಿ ಯಾವ ದಿನ ಆಚರಣೆ ಮಾಡ್ತಾರೆ ಅದೇ ದಿನ ನಾನು ಕೂಡ ಮನೇಲಿ ಆಚರಣೆ ಮಾಡೋದ್ರಿಂದ ನಾನು ಎಸ್ ಆರ್ ಎಸ್ ಮಠ ಕ್ಯಾಲೆಂಡರ್ನ ಓಪನ್ ಮಾಡಿ ನೋಡಿದಾಗ ಟ್ವೆಂಟಿ ನೈನ್ತ್ ಗುರುವಾರ ದಶಮಿ ಅನುಷ್ಠಾನ ರಾತ್ರಿ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದಿಂದ ಶುರು ಅಂತ ಹಾಕಿದ್ದಾರೆ. ಹಾಗೆ ತರ್ಟಿಯತ್ತು ಶುಕ್ರವಾರ ಏಕಾದಶಿ ಆಚರಣೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಕೂಡ ಮನೆಯಲ್ಲಿ ಶುಕ್ರವಾರ ಏಕಾದಶಿ ಆಚರಣೆ ಮಾಡ್ತಿದ್ದೀನಿ. ಈ ಗೊಂದಲ ಇರಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದೆ. ನಮ್ಮ ಮನೆಯವ್ರು ಬಂದರೆ ನಾನು ನಮ್ಮೂರಲ್ಲಿರೋ ಮಠಗಳಿಗೆ ಕಳಿಸಿ ತಿಳಿಸಿ ಹೇಳೋಣ ಅಂತ ಹೇಳಿ, ಆದರೆ ಅವ್ರು ಬರೋದು ಲೇಟು ಅಂತ ಹೇಳಿದ್ರು. ನಾನು ನನ್ನ ಮಗಳು ಈ ಊರಲ್ಲಿರೋ ಮಠಕ್ಕೆ ಹೋಗಿದ್ದೋ, ಹೆಚ್ಚು ಹೋಗಲ್ಲ, ಇವತ್ತು ಈ ವಿಚಾರನ ತಿಳಿಸೋಣ ಅನ್ನೋ ಕಾರಣಕ್ಕೆ ಹೋಗಿದ್ದೆ. ಮೊದಲನೇ ಸಲ ಹೋದಾಗಲೂ ಬಾಗ್ಲಾಕಿತ್ತು. ಒಂದು ಹತ್ತು ನಿಮಿಷ ಮತ್ತೆ ನಾವು ಬೇರೆ ಕೆಲಸಗಳನ್ನ ಮುಗಿಸ್ಕೊಂಡು ಕೂಡ ಹೋಗಿದ್ದೆ. ಅವಾಗ ಕೂಡ ಬಾಗ್ಲಾಕಿತ್ತು. ಅಲ್ಲೊಂದು ಅಜ್ಜಿ ಕೇಳಿದಾಗ ಅವ್ರು ಹೇಳಿದ್ರು ಶನಿವಾರ ಮಾತ್ರ ಸಂಜೆ ಹೊತ್ತು ತೆಗಿತಾರೆ ಅಂತ. ಆದರೂ ಒಂದು ಐದು ನಿಮಿಷ ಮಠದ ಮುಂದೆ ನಿಂತು ವೆಯ್ಟ್ ಮಾಡಿ ನೋಡಿದೆ, ಯಾರೂ ಬಂದು ಡೋರ್ ಓಪನ್ ಮಾಡಲಿಲ್ಲ. ಸರಿ, ಹೊರಗಡೆಯಿಂದನೇ ರಾಯಪ್ಪ ಏನು ನನ್ನನ್ನು ಆಚೆ ನಿಲ್ಲಿಸಿದ್ದೀರಾ ಅಂತ ಹೇಳಿ ರಾಯಪ್ಪನ ಜೊತೆ ಮಾತಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದೆ. ನಾನು ತುಂಬ ಬಾರಿ ಆಚರಣೆ ಮಾಡಿರೋದು ಎಸ್ ಆರ್ ಎಸ್ ಮಠ ಕ್ಯಾಲೆಂಡರ್ನ ನೋಡಿ. ಈ ಕ್ಯಾಲೆಂಡರ್ ಇಲ್ಲಿ ಬರ್ತಿದೆ, ನೀವು ನೋಡ್ಬೋದು. ಆಗಸ್ಟ್ ಟ್ವೆಂಟಿ ನೈನ್ತು ಮಾರ್ಕ್ ಕೂಡ ಮಾಡ್ತೀನಿ. ದಶಮಿ ಅನುಷ್ಠಾನ ಫ್ರಮ್ ನೈನ್ ತರ್ಟಿ ಟು ಅಂತ ಕೊಟ್ಟಿದ್ದಾರೆ. ಅಂದರೆ ಫ್ರೈಡೇ ಅಲ್ಲಿ ಏಕಾದಶಿ ಆಚರಣೆ ಮಾಡ್ತಾರೆ. ನಿಮಗೆ ಇನ್ನೂ ಗೊಂದಲ ಇದ್ದರೆ ನಿಮ್ಮ ಊರಲ್ಲಿರುವಂಥ ಮಠಗಳಿಗೆ ಹೋಗಿ ನೀವು ಕ್ಲಾರಿಟಿ ತಗೊಂಡು ಏಕಾದಶಿ ಆಚರಣೆ ಮಾಡ್ಬೋದು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.